ಸಿ ಎಂ ಅವರ ಪತ್ನಿಯವರು ಸರ್ ಪತ್ರವನ್ನು ಬರೆದು ವಾಪಸ್ ಕೊಡ್ತೀನಿ ಅಂತ ಇದ್ರ ವಿಚಾರವಾಗಿ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾರೆ ಈಗ.
ನೋಡ್ರಿ, ಅವ್ರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದರೆ ಪಕ್ಕದ ತಟ್ಟೆಯಲ್ಲಿ ನೋಡ್ತಾರಂತೆ. ಇಲ್ಲಿ ನೂರಾರು ಜನ ಫಲಾನುಭವಿಗಳಿದ್ದಾರೆ ಮೂಡಾದಲ್ಲಿ, ಎಲ್ಲ ಪಕ್ಷದವರು ಇದ್ದಾರೆ. ಜಾತ್ಯತೀತ ಜನತಾದಳ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿನ ಕೆಲವರು ಎಲ್ಲರೂ ಸರ್ಕಾರದ ಅನುಮೋದನೆ ಇಲ್ಲದಲ್ಲೇ ಅನಧಿಕೃತವಾಗಿ ಸೈಟನ್ನು ಪಡೆದಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಇದೆಲ್ಲ ತನಿಖೆ ಆದಮೇಲೆ ಹೊರಗಡೆ ಬರುತ್ತೆ. ಯಾರ್ಯಾರ್ದು ಸೈಟು ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ಐವತ್ತು ಸೈಟನ್ನು ತಗೊಂಡಿದ್ದಾರೆ, ಅದನ್ನೆಲ್ಲವನ್ನೂ ಸಹ ತನಿಖೆ ಆದಮೇಲೆ ಹೊರಗಡೆ ಬರುತ್ತೆ.
ದಯಮಾಡಿ ಆ ಚಿತ್ರೀಕರಣ ಮುಂದುವರಿಯುತ್ತೆ ಮಕ್ಕಳು.
ಅಲ್ಲಿಗಂಟ ಒಂದು ನಿಮಿಷ ತಾಳ್ಮೆ ತಗೊಳ್ಳಿ. ಶ್ರೀಮತಿ ಪಾರ್ವತಮ್ಮನವರು ಅವರ ಕೊಟ್ಟಿ ಅವರ ಅಣ್ಣ ಕೊಟ್ಟಿದ್ದಂಥ ಒಂದು ಜಾಗವನ್ನು ಅಕ್ವಿಷನ್ನು ಕನ್ಸರ್ನ್ ಇಲ್ದಲೇ ಮಾಡಿರೋದ್ರಿಂದ ಜಾಗ ಕೇಳಿದರು, ಅದು ಕೊಟ್ಟಿದ್ದಾರೆ. ಅದು ಕಾನೂನುಬದ್ಧವಾಗಿ ಏನಾದ್ರು ತಪ್ಪು ಫಾರ್ಮಾಲಿಟೀಸಲ್ಲಿ ಜರುಗಿದ್ರೆ ಅದು ಕೊಟ್ಟವ್ರದ್ದೇ ಆಗುತ್ತೆ ವಿನ ತಗೊಂಡವ್ರದ್ದು ಆಗಲ್ಲ. ತಗೊಂಡವರು ಅರ್ಜಿ ಕೊಟ್ಟಿರ್ತಾರೆ, ಅರ್ಜಿನ ಸೂಕ್ತವಾದಂಥ ತೀರ್ಮಾನವನ್ನು ತಗೋಬೇಕಾಗಿರ್ತಕ್ಕಂಥದ್ದು ಅವತ್ತಿನ ಸರ್ಕಾರ ಮತ್ತು ಅವತ್ತಿನ ಮೂಡ ಆಡಳಿತ ಮಂಡಳಿ. ತಿರಸ್ಕರಿಸೋದಾಗಲಿ, ಕೊಡೋದಾಗಲಿ, ಕಡಿಮೆ ಕೊಡೋದಾಗಲಿ, ಜಾಸ್ತಿ ಕೊಡೋದಾಗಲಿ ಅವ್ರು ಮಾಡಬೇಕಾಗಿದೆ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಅಥವಾ ಕಾಂಗ್ರೆಸ್ನ ಆಡಳಿತ ಕಾಲದಲ್ಲಿ ಅಲ್ಲ. ಇದನ್ನೆಲ್ಲ ಸಾರ್ವಜನಿಕರು ಸಹ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಬಿ ಜೆ ಪಿಗೆ ಮತ್ತು ಜನತಾದಳಕ್ಕೆ ಈ ಸರ್ಕಾರ ಇರಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಜನಪ್ರೀತಿಯನ್ನು ಸಹಿಸಲಾರರು. ನೂರ ಮೂವತ್ತಾರು ಜನ ನಾವು ಏನು ರೀಚ್ ಆಗಿದ್ದೀವಿ ಅದು ಅವರಿಗೆ ಕಣ್ಣು ಕುಗ್ತಾ ಇದೆ. ಇದರಿಂದ ಒಂದಲ್ಲ ಒಂದು ಕಳೆದ ಒಂದೂವರೆ ವರ್ಷದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೂ ಸಹ ಅವರಿಗೆ ಫಲ ಸಿಗದೇ ಇದ್ದಾಗ ಈ ಇಶ್ಯೂಗೆ ಬಂದಿದ್ದಾರೆ. ಇದು ಸಹ ಅವರಿಗೆ ಅಂತಿಮವಾಗಿ ಫಲ ಸಿಕ್ಕಲ್ಲ. ಸೊ ನಾವು ಇದನ್ನು ಕಾನೂನು ರೀತಿಯಲ್ಲಿ ಎದುರಿಸ್ತೀವಿ ಅಂತ ಈಗ ಮುಖ್ಯಮಂತ್ರಿ ಹೇಳಿದ್ರು.
ಸರ್, ನಮ್ಮನ್ನ ಹಿಟ್ ಅಂಡ್ ರನ್ ಅಂತಿದ್ರು, ಆದ್ರೆ ಈಗ ಸಿದ್ದರಾಮಯ್ಯ ಅವರು ಯೂ ಟರ್ನ್ ಯೂ ಟರ್ನ್ ರಾಮಯ್ಯ ಅಂತ ಕರ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಸಿದ್ದರಾಮಯ್ಯನವ್ರು ಹಿಟ್ ಆ್ಯಂಡ್ ರನ್ ಅಲ್ಲ, ಸಿ ಕುಮಾರಸ್ವಾಮಿಯವರು ಹಿಟ್ ಆ್ಯಂಡ್ ರನ್ ಅಂತ ಅನ್ನೋದು ಅವ್ರಿಗೆ ಗೊತ್ತಿರೋ ವಿಚಾರ. ಅವ್ರು ಯಾವ ವಿಚಾರನ ಕನ್ಕ್ಲೂಡ್ ಮಾಡೇ ಇಲ್ಲ ಇಲ್ಲಿವರೆಗೆ. ನಾನು ಅವ್ರ ಜೊತೆಲಿ ಭಾಳ ಹತ್ತಿರದಲ್ಲಿದ್ದಂಥವನು. ನನಗಿಂತ ಯಾರಿಗೂ ಗೊತ್ತಿದೆ ಅವ್ರ ಬಗ್ಗೆ? ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೊಂದು ನಾಲ್ಕೈದು ಜನ ಇದ್ದೋ, ಅದರಲ್ಲಿ ಅತ್ಯಂತ ರಾಜಕೀಯವಾದಂಥ ಅನೇಕ ವಿಚಾರಗಳನ್ನ ನಾವು ಜೊತೆಯಲ್ಲಿ ನೋಡಿರ್ತಕ್ಕಂಥವ್ರು. ಸೊ ಸಿದ್ದರಾಮಯ್ಯನವರು ಎಂಟಿ ವಾಪಸ್ ಕೊಟ್ಟಿದ್ದಾರೆ. ಕಾನೂನುಬದ್ಧವಾಗಿದ್ರೂ ನಾವು ಯಾವುದೇ ತಪ್ಪು ಮಾಡದೇ ಇದ್ರೂ ನಮ್ಮ ನಲವತ್ತು ವರ್ಷದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರಿಗೆ ಯಾವುದೂ ಕಪ್ಪು ಚುಕ್ಕಿ ಇರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಅಪೋಸಿಷನ್ ಅವರು ಆ ಒಂದು ಈ ವಂಚನೆಗೆ ನಮ್ಮ ಪತಿಯವರಿಗೆ ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂಸೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಈ ತೀರ್ಮಾನವನ್ನು ತಗೊಂಡಿದ್ದಾರೆ. ಸೊ ಅದಕ್ಕೆ ಹಿಟ್ ಆ್ಯಂಡ್ ರನ್ ಅಂತ ಅಂದರೆ ಅಥವಾ ಇಲ್ಲ ಇದನ್ನು ಯೂ ಟರ್ನ್ ಅಂತ ಅಂದರೆ ಅದಕ್ಕೆ ಏನು ಅರ್ಥ? ಸೊ ಅದರಿಂದ ಸೊ ಅವರು ಶ್ರೀಮತಿಯವರು ಅವ್ರ ಕುಟುಂಬ ಮತ್ತು ಅವರ ಪತಿಯವರ ಸೊ ಈ ಪರಿಸ್ಥಿತಿಯನ್ನು ನೋಡಿ ನನಗೆ ಕಾನೂನು ಅವಕಾಶ ಇದ್ದರೆ ಮುಂದೆ ಕಾನೂನು ರೀತಿಯಲ್ಲಿ ತಗೊಳ್ಳೋದೋ ಬಿಡೋದೋ ಬೇಡವೋ ಅದು ಬೇರೆ, ಬಟ್ ಆದರೆ ಈಗ ಅವರಿಗೆ ಮುಜುಗರ ಆಗೋದು ಬೇಡ ಅಂತೇಳಿ ಕೊಟ್ಟಿದ್ದಾರೆ. ಅದರಿಂದ ಅದು ಯೂ ಟರ್ನ್ ಅಂತಾರೆ. ಪಾಪ ಈಗ ನೆನ್ನೆ ಚಂದ್ರಶೇಖರ್ ಮೇಲೆ ಬಿದ್ದವ್ರೆ. ಪಾಪ ಅಧಿಕಾರಿಗಳು, ಹೌದು, ಕಾನ್ಸ್ಟಿಟ್ಯೂಷನಲ್ಲಿ ಅಧಿಕಾರಿಗಳಿಗೆ ಒಂದು ಲಿಮಿಟೇಷನ್ ಇದೆ. ಹಾಗಂತೇಳಿ ಅವರು ಈ ದೇಶದ ಪ್ರಜೆ, ಅವ್ರಿಗೆ ಏನು ಬೇಕಾದ್ರೂ ಮಾತನಾಡ್ಬೋದು ಅಂತ ಅಂದರೆ ಅವರು ಸಹ ಕನಿಷ್ಠ ಕಾನೂನಾತ್ಮಕವಾದಂಥ ವಿಚಾರವನ್ನು ತಿಳಿಸ್ಲೇಬೇಕಾಗುತ್ತಲ್ಲ ಸಮಾಜಕ್ಕೆ, ತಿಳಿಸಿದ್ದಾರೆ. ಸೊ ಅದನ್ನು ಅವರು ಎದುರಿಸಲಿ ಕುಮಾರಸ್ವಾಮಿಯವರು. ಬಿಲ್ಡರ್ ಬಿಲ್ಡರ್ ವಿಜಯ ಟಾಟಾ ವಿಜಯ ಟಾಟಾ ಅವ್ರ ಪಕ್ಷದ ಕಾರ್ಯಕರ್ತರೇ, ಉಪಾಧ್ಯಕ್ಷರು, ಅವ್ರ ಮೇಲೆ ಬಿದ್ದವ್ರೆ. ಅವ್ರು ಹೇಳೋರು ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ರಿ ಕುಮಾರಸ್ವಾಮಿಯವರೇ, ನೀವೇ ನನ್ನನ್ನು ಹೆಂಗೆ ಬಳಸ್ಕೊಂಡಿದ್ದೀರಿ ಅಂತ. ಅವ್ರಿಗೆ ಉತ್ತರ ಹಾಂ ಅವ್ರಿಗೆ ಉತ್ತರ ಕೊಡಲಿ, ಅವ್ರಿಗೆ ಉತ್ತರ ಕೊಡಲಿ. ವಿಜಯ ಟಾಟಾ ಅವ್ರಿಗೆ ಚಂದ್ರಶೇಖರ ಅವರ ಕ್ರಮಕ್ಕೆ ಉತ್ತರ ಕೊಡಲಿ, ಮುಂದೆ ಮಾತಾಡೋಣ. ಕುಮಾರಸ್ವಾಮಿಯವರು ನನ್ನ ಅನೇಕ ಬಾರಿ ಹೇಳಿದ್ರಿ, ಕುಮಾರಸ್ವಾಮಿಯವರೇ ರಾಜ್ಯದಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಅವ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು, ರಾಜ್ಯ ಸರ್ಕಾರದ ಜೊತೆ ಹೋಗಬೇಕು. ಇಲ್ಲಿ ರಾಜ್ಯದಲ್ಲಿ ಕೆಲಸ ಆಗೋದು ಮುಖ್ಯ ಅಲ್ಲ ಅವ್ರಿಗೆ, ಕೇಂದ್ರದಿಂದ ಏನಾದ್ರು ಒಂದು ಸಾಧನೆ ಮಾಡೋದು ಮುಖ್ಯ ಅಲ್ಲ ಮಂಡ್ಯಕ್ಕಾಗಲಿ ರಾಜ್ಯಕ್ಕಾಗಲಿ. ಅವರಿಗೆ ಬೆಂಗಳೂರಿಗೆ ಅಲ್ಲಿ ಕೆಲಸ ಇದ್ದು ಬರ್ತಾರೋ ಇಲ್ದಲೇ ಬರ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ, ನಮಗೂ ಅದಕ್ಕೂ ಸಂಬಂಧ ಇಲ್ಲದೆ ಇರೋ ವಿಚಾರ. ಆದರೆ ವಾರಕ್ಕೆ ಮೂರು ದಿವಸ ಬಂದು ಬರೀ ಅವ್ರಿವ್ರ ಬಗ್ಗೆ ಮಾತನಾಡತಕ್ಕಂಥದ್ದು, ಬಾಯಿ ಇಡ್ತಾ ಇಲ್ದಲೇ ಮಾತನಾಡ್ತಕ್ಕಂಥದ್ದು, ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ ಇವರು ಆ ಮಾತನ್ನು ಬಳಸ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಅವ್ರ ಮನೆಯಲ್ಲೇ ಕೂತ್ಕೊಂಡು ಅವ್ರ ತಂದೆನ ಕೇಳಿ, ಅವ್ರ ತಂದೆ ಇಲ್ಲ ನನ್ನ ಮಗ ಮಾತಾಡ್ತಾ ಇರೋದೆಲ್ಲ ಕರೆಕ್ಟು ಅಂದರೆ ನಾನೂ ಸಹ ಅದನ್ನು ಒಪ್ತೀನಿ. ಸುಮ್ಮನೆ ಕುಮಾರಸ್ವಾಮಿಯವ್ರಿಗೆ ಏನಾಗಿದೆ, ಮೊದಲಿಂದನೂ ಹಿಂದ್ಗಡೆ ಈ ಅರ್ಜುನಂಗೆ ಕೃಷ್ಣ ಹೇಗಿದ್ರು ಹಾಗೆ ಕುಮಾರಸ್ವಾಮಿಗೆ ದೇವೇಗೌಡರವರೇ. ಅದರಿಂದ ಮಾತನಾಡಿ ಮಾತನಾಡಿ ಬಂದಿದ್ದಾರೆ. ಯಾವ ಥರ ಒಂದು ದಿವಸ ಅದಕ್ಕೂ ಸಹ ಪ್ರತಿಫಲ ಸಿಕ್ಕುತ್ತೆ, ಅದನ್ನು ಅವತ್ತು ಆಗೋದು ಬೇಡ ಅಂತ ನನ್ನ ಸ್ನೇಹಿತರಾದಂಥ ಕುಮಾರಸ್ವಾಮಿಯವರಿಗೆ ಎಷ್ಟು ದಿವಸ ಹೇಳಿದ್ರು ಕೇಳೋಕ್ಕೆ ರೆಡಿ ಇಲ್ಲ, ಕೇಳೋದ್ರಿಂದ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಏನು ಬರುತ್ತೆ ಬಾಯಿಗೆ ಮಾತಾಡ್ತಾ ಒಂದು ದಿವಸ ಪ್ರತಿಫಲ ಅನುಭವಿಸ್ತಾರೆ ಬಿಡಿ.
ಸರ್, ಕಳ್ಳತನ ಕದ್ದಿದ ವಸ್ತುನ ವಾಪಸ್ ಕೊಟ್ಬಿಟ್ರೆ ಕಳ್ತನ ತಪ್ಪಿಸ್ಕೊಳಕ್ ಸಾಧ್ಯನಾ ಅಂತ
ನಾನು ಹೇಳ್ತಾ ಇದ್ದೀನಲ್ರಿ, ಇದು ಸಿದ್ದರಾಮಯ್ಯನವರ ನಿಲುವಲ್ಲ, ಸಿದ್ದರಾಮಯ್ಯನವರು ಇದರಲ್ಲಿ ಪಾತ್ರ ಇಲ್ಲ. ಅವರ ಶ್ರೀಮತಿಯವರು ಕೊಟ್ಟ ಅರ್ಜಿಗೆ ಬಿ ಜೆ ಪಿಯ ಸರ್ಕಾರ ಕೊಟ್ಟಿದ್ದು, ತಪ್ಪಿದರೆ ಅವ್ರ ಮೇಲೆ ಕ್ರಮ ತಗೋಬೇಕಾಗತ್ತೆ, ಅದು ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ. ಅವರ ಶ್ರೀಮತಿಯವರು ಈ ಎಲ್ಲ ಚರ್ಚೆಗೆ ಅನ್ ಒಂದು ತಿಲಾಂಜಲಿ ಎಳಿಬೇಕು ಅಂತ ಕೊಟ್ಟಿದ್ದಾರೆ, ಅದು ಶ್ರೀಮತಿಯವರ ನಿರ್ಧಾರ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ಅಲ್ಲ.
ಈ ಮಧ್ಯ ಆರು ಜನ ಸಚಿವರುಗಳದ್ದು ಕೂಡ ದಾಖಲೆ ಇದೆ ಅನ್ನೋಂಥದ್ದನ್ನು ಕೂಡ ಹೇಳ್ಯಾರ ಕುಮಾರಸ್ವಾಮಿ ಅವರು.
ಯಾರ್ರೀ ಬೇಡ ಅಂದರು? ಅವ್ರದ್ದು ತನಿಖೆನೇ ಯಾಕೆ ಪ್ರೂವ್ ಆಗೋಗಿದೆಯಲ್ಲ, ಬೇರೆಯವ್ರದ್ದು ಇದೆ ಅಂತ ಹೇಳ್ತಾವ್ರೆ, ತನಿಖೆ ಆಗಬೇಕು ಅಂತ ಹೇಳ್ತಾವ್ರೆ. ಅವ್ರದ್ದು ತನಿಖೆನೇ ಆಗೋಗಿದೆಯಲ್ಲ, ತನಿಖೆನೇ ಆಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಬಂದು ಲೋಕಾಯುಕ್ತದಲ್ಲಿ ಆಗಿ ಇವತ್ತು ಗವರ್ನರ್ ಹತ್ರ ಪ್ರಾಸಿಕ್ಯೂಷನ್ಗೆ ಹೋಗಿದೆಯಲ್ಲ, ಅದಕ್ಕೆ ಉತ್ತರ ಕೊಡೋಕೆ ಹೇಳಿ. ಜಾಮೀನು ಮೇಲೆ ಇದ್ದಾರಲ್ಲ,
ಸರ್, ಎರಡ್ ಸಾವಿರದ ಹದಿಮೂರರಲ್ಲಿ ಮಂಡ್ಯ ಪ್ರಕರಣವನ್ನ ಸಿಬಿಐಗೆ ವಹಿಸಿದ್ರು. ಅದ್ಯಾಕೆ ಈಗ ದಿಟ್ಟ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ ಸಿದ್ದರಾಮಯ್ಯ ಅಂತ ಸರ್? ಯಾಕೆಂದ್ರೆ
ಯಾವ್ದು ಹದಿಮೂರು
ಅಲ್ಲ, ಹಿಂದಿನ ಮೂಡ ಹಗರಣ.
ಮೂಡ ಹಗರಣನ ಸಿಬಿಐಗೆ ಕೊಟ್ಟಿದ್ರು ಸರ್.
ಸಿ ಬಿ ಐನಲ್ಲಿ ಇದೆಯಲ್ಲ.
ಅಲ್ಲ, ಈಗ ಯಾಕೆ
ಸೆ
ಹಿಂದೆ
ಕೊಡ್ತಾ ಇಲ್ಲ? ಐದ್ ಸಾವಿರ ಕೋಟಿ ಆರೋಪ ಬರ್ತಾ ಇದೆ ಮೂಡಾದಲ್ಲಿ, ಮೈಸೂರು ಮೂಡಾದಲ್ಲಿ
ಒಂದು ನಿಮಿಷ, ಯಾವುದು ಸೊ ಅದು ಇಂಟರ್ ಸ್ಟೇಟ್ ಒಂದು ಸ್ವಲ್ಪ ಫೈನಾನ್ಷಿಯಲಿ ಟ್ರಾನ್ಸಾಕ್ಷನ್ ಇತ್ತು, ಹಾಗಾಗಿ ಕೊಟ್ಟಿದ್ದರು. ಇಲ್ಲಿ ಇಂಟರ್ ಸ್ಟೇಟು ಫೈನಾನ್ಸ್ ಟ್ರಾನ್ಸಾಕ್ಷನ್ ಏನಿಲ್ಲ, ಹಾಗಾಗಿ ಕೊಟ್ಟಿಲ್ಲ.
ಸರ್. ಕಾವೇರಿ ಆರತಿ ನಡಿ
ಬ್ಯಾಂಕಲ್ಲಿ ದುಡ್ಡು ಡ್ರಾ ಮಾಡಿದ್ದೆಲ್ಲ ಇದೆ, ಅದಕ್ಕೋಸ್ಕರ ಐದು ಕೋಟಿ ಮೇಲೆ ವ್ಯವಹಾರ ಆಗಿದ್ದರೆ ಅಥವಾ ಬೇರೆ ರಾಜ್ಯದಲ್ಲಿ ಇದು ಆಗಿದೆ ಡೆಪಾಸಿಟ್ ಆಗಿದೆ, ಅದೇ ಅದಕ್ಕೆ
ಸರ್. ಈ ಈ ನಡುವೆ ಕೆಲವು ದಲಿತ ಸಚಿವರುಗಳು ಸಿಎಂ ಪಟ್ಟಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಭೆ, ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ ಅಂತ
ನೋಡಿರಿ. ಅದು ಯಾವ ಅದು ಯಾವ ಅದೆಲ್ಲ ಸೃಷ್ಟಿ.
ಅಲ್ಲ, ಸಭೆ ಮಾಡ್ಯಾರ ಸರ್ ಮಹಾದೇವಪ್ಪ ಅವರು, ಸತೀಶ್ ಜಾರಕಿಹೊಳಿ ಅವರು,
ಸೊ ಮಾಡ್ತಾ ಮಾಡ್ತಾ ಇರೋದು ಈ ಇಶ್ಯೂನ ನಾವು ಹೇಗೆ ಲೀಗಲ್ಲಾಗಿ ಫೈಟ್ ಮಾಡಬೇಕು ಅಂತ ಮಾಡಿರೋದು, ಇದು ಮುಖ್ಯಮಂತ್ರಿಗಲ್ಲ.
ಮೊನ್ನೆ ಪರಮೇಶ್ವರ್ ಅವರು ಮಾಡ್ಯಾರ, ಡಿ ಕೆ ಅವರು ಮಾಡ್ಯಾರೆ.
ಮುಖ್ಯ ಅದೇ ಮುಖ್ಯಮಂತ್ರಿ ಪೋಸ್ಟ್ಗಲ್ಲ ಮಾಡಿರೋದು. ಮುಖ್ಯ ಮುಖ್ಯಮಂತ್ರಿ ಖಾಲಿ ಇಲ್ಲ ಅಂತ ಗೊತ್ತಾಯ್ತಲ್ಲ ನಿಮಗೂ.
ಅಂದ್ರೆ ಇದು ಹ್ಯಾಂಡಲ್ ಮಾಡಬೇಕು ಅಂತ.
ಸೊ ಎ ಸಿ ಸಿನೂ ಹೇಳಾಯ್ತಲ್ಲ ರಾಜೀನಾಮೆ ಇಲ್ಲ ಅಂತ, ಮುಖ್ಯಮಂತ್ರಿಯವರು ರಾಜೀನಾಮೆ ಇಲ್ಲ, ಪ್ರಶ್ನೆ ಇಲ್ಲ. ರಾಜೀನಾಮೆ ರಾಜೀನಾಮೆ ಖಾಲಿ ಇದ್ದರೆ ಪೋಸ್ಟು ಅವಾಗ ಎಲ್ಲರೂ ಫೈಟ್ ಪೋಟಿ ಮಾಡ್ತಾರೆ. ಮತ್ತು ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಎ ಸಿ ಸಿ ಹೇಳಾಯಿತು, ಶಾಸಕರು ಹೇಳಾಯಿತು, ಮಂತ್ರಿಮಂಡಲ ಹೇಳಾಯಿತು, ಸೊ ಸಿದ್ದರಾಮಯ್ಯನವ್ರು ಹೇಳಾಯಿತು. ಮತ್ತೆ ಎಲ್ಲಿ ಪ್ರಶ್ನೆ?
ಮತ್ತೆ ಈ ಸಭೆ ಏನಕ್ಕೋಸ್ಕರ ಸರ್?
ಸಭೆ ಮಾಡ್ತಾ ಇರೋದು ಸಿಎಂ ಅವ್ರು ಸಿದ್ದರಾಮಯ್ಯ ಉಳಿಸ್ಕೊಳಕ ಸರ್.
ಸಭೆ ಹೇಳ್ತಾ ಇರೋದು ಈ ಬಿ ಜೆ ಪಿಯವರು ಜನತಾದಳದವರು ಏನು ಆಡ್ತಾ ಇದ್ದಾರೆ, ಇದಕ್ಕೆ ನಾವು ಯಾವ ರೀತಿ ಲೀಗಲ್ಲಾಗಿ ರಾಜಕೀಯವಾಗಿ ಅವ್ರಿಗೆ ಉತ್ತರ ಕೊಡಬೇಕು, ಅವ್ರದ್ದು ಏನೇನಿದೆ ಅದನ್ನೆಲ್ಲ ನಾವು ಹುಡುಕ್ಬೇಕಲ್ಲ ಈಗ.
ಸರ್, ನಾಳೆಯಿಂದ ಕಾವೇರಿ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.